ಸಾಟಿ ಇಲ್ಲ, ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ನಾಯಕತ್ವ ಬದಲಾವಣೆ, ಸಚಿವ ಸಂಪುಟ ಪುನಾರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಈ ಮೂರು ಮುಖ್ಯ ವಿಷಯಗಳು ಕಾಂಗ್ರೆಸ್ ಪಾಳೆಯದಲ್ಲಿ ಗೊಂದಲಕ್ಕೆ ಕಾರಣವಾಗಿವೆ. ಇದರ ನಡುವೆ ಖುದ್ದು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಆಡ್ತಿರುವ ಮಾತು ಹೊಸ ಹೊಸ ಚರ್ಚೆಗೂ ಕೂಡ ನಾಂದಿ ಹಾಡ್ತಾ ಇದೆ.
ಬಿಹಾರದಲ್ಲಿ ಮಹಾಘಟಬಂಧನ್ ಗೆದ್ರೆ ನನಗೆಲ್ಲಾ ಸ್ಥಾನ ಕೊಟ್ಟಂತೆ ಎಂದ ಡಿಕೆ.
ಬಿಹಾರಲ್ಲಿ ಮಹಾಗಠಬಂಧನ ಅಧಿಕಾರಕ್ಕೆ ತಂದ್ರೆ ನನಗೆ ಎಲ್ಲಾ ಸ್ಥಾನನೂ ನೀವು ಕೊಟ್ಟಂಗೆ.
ಡಿಕೆ ಸಿಎಂ ಅಂತ ಬಿಹಾರಿಗಳ ಕೂಗು, ಅವರ ಮಾತಿಗೆ ಕಿಮ್ಮತ್ತಿಲ್ಲ ಎಂದ ಸಿದ್ದು.
DK Shivakumar साहब, हम आपको मुख्यमंत्री के रूप से देखे।
ಬೇರೆ ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
ಬಿಹಾರ ಚುನಾವಣೆ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಅಂದರ್ ಬಾಹರ್ ಆಟ. ರಾಜಕೀಯದಲ್ಲಿ ಸಂಕೇತ ಹಾಗೂ ಸಂದೇಶದ ಮೂಲಕ ತಂತ್ರ ಪ್ರತಿತಂತ್ರ ಹೆಣೆಯಲಾಗುತ್ತೆ. ಕಾಂಗ್ರೆಸ್ನಲ್ಲೂ ಕೂಡ ಮುಖ್ಯಮಂತ್ರಿ ಗಾದೆಯ ಆಸೆ ಸಂಕೇತದ ಮೂಲಕವೇ ಹೊರಬರ್ತಿದೆ. ಇದಕ್ಕೆ ಅಚ್ಚ ಉದಾಹರಣೆ ಅಂದ್ರೆ ನಿನ್ನೆಯ ಡಿಕೆ ಪ್ರಚಾರದ ಬೆಳವಣಿಗೆ. ಹೌದು, ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬ್ಯುಸಿಯಾಗಿದೆ. ಇದಕ್ಕೆ ನಂದು ಕಾಣಿಕೆ ಇರಲಿ ಅಂತ ಡಿಕೆ ಬೆಂಗಳೂರಿನಲ್ಲಿರೋ ಬಿಹಾರಿಗಳ ಮತಬೇಟೆಗಿಳಿದಿದ್ದಾರೆ. ಈ ವೇಳೆ ಬಿಹಾರ್ ಮೂಲದ ಬೆಂಗಳೂರು ನಿವಾಸಿಗಳು ಡಿಕೆರನ್ನ ಸಿಎಂ ಸ್ಥಾನದಲ್ಲಿ ನೋಡಬೇಕೆಂಬ ಆಸೆ ವ್ಯಕ್ತಪಡಿಸಿದ್ದಾರೆ.
अपने समाज की ओर से आपको मुख्यमंत्री के रूप में देखना चाहते हैं। पूरे बिहारवासी आपके साथ है।
आने वाले दिनों में DK Shivakumar साहब, हम आपको मुख्यमंत्री के रूप से देखे।
ಹೀಗೆ ನಾವು ನಿಮ್ಮೊಂದಿಗಿದ್ದೀವಿ ಅಂತ ಬಿಹಾರಿ ಮುಖಂಡರು ಬಲ ತುಂಬೋ ಕೆಲಸ ಮಾಡಿದ್ರೆ ಡಿಕೆ ತಮ್ಮ ಮನದಾಳದ ಮಾತು ಬಿಚ್ಚಿಟ್ಟಂತೆ ಕಾಣ್ತಿದೆ. ಮಹಾಗಠಬಂಧನ್ ಗೆಲುವುದಕ್ಕಿದ್ರೆ ನನಗೂ ಕೂಡ ಶಕ್ತಿ ಕೊಟ್ಟಂತಾಗುತ್ತೆ ಅನ್ನೋ ಅರ್ಥದಲ್ಲೇ ಮಾತನಾಡಿದ್ದಾರೆ.
ನೀವು ನನಗೆ ದೊಡ್ಡ ಸ್ಥಾನ ಬೇಕು ಅಂತ ಹೇಳಿದಿರಿ, ಅದು ಮುಖ್ಯ ಅಲ್ಲ. ಅಲ್ಲಿ ಬಿಹಾರಲ್ಲಿ ಮಹಾಗಠಬಂಧನ ಅಧಿಕಾರಕ್ಕೆ ತಂದ್ರೆ ನನಗೆ ಎಲ್ಲಾ ಸ್ಥಾನನೂ ನೀವು ಕೊಟ್ಟಂಗೆ. ಇದನ್ನು ತಾವೆಲ್ಲ.
ಹೀಗಾಡಿರೋ ಮಾತಿನ ಹಿಂದೆ, ಬಿಹಾರದ ಸೋಲು ಗೆಲುವಿನ ಹಿಂದೆ ರಾಜಕೀಯದ ಪಕ್ಕಾ ಲೆಕ್ಕಾಚಾರವಿದೆ. ದೇಶದ ಮಟ್ಟಿಗೆ ಈ ಎಲೆಕ್ಷನ್ ದಿಕ್ಸೂಚಿಯಾಗಿದ್ರೆ ರಾಜ್ಯ ರಾಜಕಾರಣದ ಮೇಲೂ ಇದು ತನ್ನದೇ ಆದ ಪ್ರಭಾವ ಬೀರಲಿದೆ. ಏನದು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಸಾಮಾನ್ಯವಾಗಿ ಬಿಹಾರದಲ್ಲಿ ಮಹಾಗಠಬಂಧನ್ ಗೆದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಲ ಬಂದಂತಾಗುತ್ತೆ. ಆಗ ಹೈಕಮಾಂಡ್ ಮೇಲುಗೈ ಸಾಧಿಸುತ್ತೆ. ಹೀಗೆ ಸಾಧಿಸಿ ಗಟ್ಟಿಯಾಗೋ ಹೈಕಮಾಂಡ್ನ ಕೆಳಗೆ ಸ್ಥಳೀಯ ನಾಯಕತ್ವದ ಮೇಲಿನ ಪ್ರಭಾವ ಹಾಗೂ ಆದೇಶ ಪಾಲನೆ ಅನಿವಾರ್ಯವಾಗಿ ಬಿಡುತ್ತೆ. ಹೈಕಮಾಂಡ್ ಅಶಕ್ತವಾದ್ರೆ ಸ್ಥಳೀಯ ನಾಯಕರನ್ನ ಹಿಡಿದಿಡೋರು ಯಾರೂ ಇಲ್ಲದಂತೆ ಆಗ್ಬಿಡುತ್ತೆ. ಸ್ಥಳೀಯ ಮಟ್ಟದಲ್ಲಿ ನಾಯಕರಾಡಿದ್ದೇ ಆಟವಾಗ್ಬಿಡುತ್ತೆ. ಯಾವಾಗಲೂ ಕುರ್ಚಿ ಮೇಲೆ ಕೂತಿದ್ದವರು ಮೇಲುಗೈ ಸಾಧಿಸ್ತಾರೆ, ಕುರ್ಚಿ ಕೆಳಗಿದ್ದವರ ಬಲ ಕೊಂಚ ಕಡಿಮೆ. ಹೀಗಾಗಿ ರಾಜಕೀಯ ಬಲಾಬಲ ಏರಿಳಿತ ಆಗೋದಕ್ಕೆ ಬಿಹಾರ್ ಫಲಿತಾಂಶ ತನ್ನದೇ ಆದ ಪ್ರಭಾವ ಬೀರಲಿದೆ.
ಹೀಗೆ ನಾನಾ ಲೆಕ್ಕಾಚಾರಗಳು ಕುರ್ಚಿ ಸುತ್ತಲಿನ ಚರ್ಚೆಗೆ ಸುತ್ತಕೊಳ್ತಲೇ ಇವೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಯಾರ್ಯಾರೋ ಹೇಳೋ ಮಾತಿಗೆ ಪ್ರಾಮುಖ್ಯತೆ ಕೊಡೋ ಅಗತ್ಯವಿಲ್ಲ ಅಂದಿದ್ದಾರೆ. ಈ ಮೂಲಕ ಸಿಎಂ ಕೂಡ ದೆಹಲಿ ಅಂಗಳದ ನಿರ್ಣಯದ ಕಡೆಗೆ ಬೊಟ್ಟು ಮಾಡಿದ್ದಾರೆ. ಸಿಎಂ ಇಷ್ಟು ಹೇಳಿ ಸುಮ್ಮನಾಗಿಲ್ಲ, ಇದರ ಜೊತೆಗೆ ತಮ್ಮ ಅಸ್ತ್ರವನ್ನು ರಣಾಂಗಣದಲ್ಲಿ ಪ್ರಯೋಗ ಮಾಡ್ತಿದ್ದಾರೆ. ಅದುವೇ ಸಚಿವ ಸಂಪುಟ ಪುನರ್ರಚನೆ ಅನ್ನೋ ಬ್ರಹ್ಮಾಸ್ತ್ರ.
ಹೈಕಮಾಂಡು ಯಾರು? ಯಾರ್ರೀ ಹೈಕಮಾಂಡು?
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು,
ಇಂದಿರಾ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು, ಅವ್ರು ಮಾತಾಡಿದಾರ?
ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ.
ಹೈಕಮಾಂಡ್ ಅಂತ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ.
ಸರ್, ಸಂಪುಟ ಪುನರಚನೆ ಏನಾದ್ರು ಮಾಡ್ತಿದ್ದೀರಾ ಸರ್?
ಹಾಂ, ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಜೊತೆ, ಮಲ್ಲಿಕಾರ್ಜುನ್ ಖರ್ಗೆ ಜೊತೆ, ಅಲ್ಲಿ ಡೆಲ್ಲಿಯವ್ರ ಹೈಕಮಾಂಡ್ ಜೊತೆ.
ಸಂಪುಟ ಪುನರಚನೆ ಸರ್, ದೆಹಲಿಗೆ ಏನಾದ್ರು ಹೋಗ್ತಾ ಇದ್ದೀರಾ ಸರ್? ದೆಹಲಿಗೆ ಹೋಗ್ತಾ ಇದ್ದೀರಾ ಸರ್? ದೆಹಲಿಗೆ ಹೋಗ್ತಾ ಇದ್ದೀರಾ ಸರ್? ಓಕೆ.
ಯಾವ ಕ್ರಾಂತಿ ಇಲ್ಲ, ಏನಿಲ್ಲ, ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ಸಚಿವರುಗಳು ಹೇಳಿದ್ರು.
ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಈ ಇಪ್ಪತ್ತೆಂಟು ಈ ಇಪ್ಪತ್ತೆಂಟುವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಇರ್ತಾರೆ.
ಏನು ಒಪ್ಪಂದ ಆಗಿತ್ತು ಸರ್?
ಯಾವ ಒಪ್ಪಂದನೂ ಆಗಲಿಲ್ಲ, ಯಾವ ಒಪ್ಪಂದನೂ ಆಗಲಿಲ್ಲ. ಸಿದ್ದರಾಮಯ್ಯ ಅವರು ಈ ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಎಲ್ಲಿ ಎಲ್ಲಿದೆ ಎಲ್ಲ? ಈಗ ನವೆಂಬರ್ ತಿಂಗಳಲ್ಲಿ ಇದ್ದೀವಿ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಕೆಲಸದಲ್ಲಿದ್ದಾರೆ. ಯಾವ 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 ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲ. ನಾವು ಯಾರಿಗೂ ಭೇಟಿ ಮಾಡ್ತೀವಿ ಬರ್ತೀವಪ್ಪ, ಅದೆಲ್ಲ ಹೇಳೋಕ್ಕಾಗ್ತದಾ? ಎಲ್ಲ ಸಲಹೆಗಳೆಲ್ಲ ನಾ ಇದೆಲ್ಲ ಇದೆಲ್ಲ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ನಾವೇನು ಸಲಹೆ ಕೊಡುವಂಥದ್ದು ಏನಲ್ಲ, ಇರುವಂಥ ಪರಿಸ್ಥಿತಿಗಳ ಬಗ್ಗೆ ಮತ್ತು ಯಾವುದೋ ಬೇರೆ ಯಾವುದೋ ಒಂದು ವಿಚಾರ ಇತ್ತು, ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಹೋಗಿದ್ದು.
ಇಪ್ಪತ್ತೈದು ವರ್ಷ ನಾನು ಅಧಿಕಾರದಲ್ಲಿದ್ದೀನಿ. ಜನರಲ್ ಸೆಕ್ರೆಟರಿ ಸೆಕ್ರೆಟರಿ ಆಗಿ, ಜಿಲ್ಲಾಧ್ಯಕ್ಷ ಆಗಿ, ನಮ್ಮ ಪಿ ಸಿ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಏಳು ವರ್ಷ ಜಿ ಎಸ್ ಆಗಿ ಕೆಲಸ ಮಾಡಿರ್ತಕ್ಕಂಥ. ನಮ್ಮ ಪಕ್ಷದಲ್ಲಿ ಏನೇ ನಡಿಬೇಕಾದ್ರೆ ಒಂದು ಸಿ ಎಲ್ ಪಿ ನಾಯಕರು, ಎರಡನೇದು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಮೂರನೇದು ಹೈಕಮಾಂಡ್. ಇವರು ಮೂರು ಸೇರಿ ಏನು ನಿರ್ಧಾರ ತೆಗೆದುಕೊತಾರೋ ಅದೇ ನಿರ್ಧಾರ ನಮ್ಮೆಲ್ಲರಿಗೂ ಸಂಬಂಧಪಟ್ಟಿದ್ದು. ಹೈಕಮಾಂಡ್ ಹೇಳಿದಂತೆ ತಕ್ಕಂತೆ ನಾವು ನಡ್ಕೊಳ್ಬೇಕು.
ಅಂದು ಅರಸು, ಇಂದು ಸಿದ್ದು ಎಂದು ಅಭಿಮಾನಿಗಳ ಘೋಷಣೆ. ದೇವರಾಜ್ ಅರಸು ಏಳು ವರ್ಷ ಏಳು ತಿಂಗಳು ಸಿಎಂ ಆಗಿ ಕೆಲಸ ಮಾಡಿದ್ರು. ಅದರ ರೆಕಾರ್ಡ್ ಬ್ರೇಕ್ ಆಗಬೇಕು ಅನ್ನೋದು ಸಿದ್ದು ಬಣದ ಆಸೆ. ಈಗಾಗಲೇ ಮೇಗೆ ಏಳು ವರ್ಷ ಆಗಿದೆ. ಏಳು ವರ್ಷ ಏಳು ತಿಂಗಳಾಗಬೇಕು ಅಂದ್ರೆ ಮುಂದಿನ ವರ್ಷದವರೆಗೂ ಕಾಯಬೇಕಿದೆ. ಇದೇ ಹೊತ್ತಿನಲ್ಲೇ ಮೈಸೂರಿನಲ್ಲಿ ಅಂದು ಅರಸು ಇಂದು ಸಿದ್ದರಾಮಯ್ಯ ಅಂತ ಅಭಿಮಾನಿಗಳು ಘೋಷಣೆ ಕೂಗಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಸಿಎಂ ಅರಸು ಅರಸುನೇ, ನಾನು ನಾನೇ ಅಂದಿದ್ದಾರೆ.
ಏಯ್ ಥೂ, ಯಾರವನು? ದೇವರಾಜ ಅರಸು ದೇವರಾಜ ಅರಸೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ. ನನಗೂ ದೇವರಾಜ ಅರಸ್ಗೂ ಕಂಪೇರ್ ಮಾಡ್ಬೇಕಾದಂತ ಅಗತ್ಯ ಇಲ್ಲ. ಓಕೆ. ಏಯ್ ಏಯ್
ಕಾಂಗ್ರೆಸ್ ನಾಯಕರು ನಮ್ಮಲ್ಲೇನೂ ಇಲ್ಲ, ಎಲ್ಲ ಶಾಂತಿ ಶಾಂತಿ ಅಂತಿದ್ದಾರೆ. ಆದರೆ ನಾಯಕರ ನಡೆ ನುಡಿಗಳು ಅವರವರದೇ ಪಟ್ಟುಗಳ ಪ್ರದರ್ಶನ ಮಾಡ್ತಿರೋದಂತೂ ಸುಳ್ಳಲ್ಲ. ಮೈಸೂರಿನಿಂದ ರಾಮ್ ಜೊತೆ ಪ್ರಸನ್ನ ಮತ್ತು ಪ್ರಮೋದ್, ಟಿವಿ ನೈನ್, ಬೆಂಗಳೂರು.
ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.